ಸೊ ಎಲ್ಲರೂ ಕೂಡ ಮಾತನಾಡ್ಕೋತಾ ಇದ್ದಾರೆ, ಮತ್ತೆ ಚರ್ಚೆ ಕೂಡ ಆಗುತ್ತಿದೆ ಬಿಗ್ ಬಾಸ್ ಸೀಸನ್ 12ಕ್ಕೆ ಗಗನ ಅವರು ಕನ್ಫರ್ಮ್ ಅಂತ. ಹಾಗಾದ್ರೆ ನಿಜವಾಗ್ಲೂ ಇದು ನಿಜ ಆದ್ರೆ ಅಭಿಮಾನಿಗಳಂತೂ ವೀಕ್ಷಕರಂತೂ ತುಂಬಾನೇ ಖುಷಿ ಪಡ್ತಾರೆ. ಗಗನ ಅವರು ಸದ್ಯಕ್ಕೆ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗ್ತದೆ ಈ ಒಂದು ಶೋ. ಇದರಲ್ಲಿ ಡ್ರೋನ್ ಪ್ರತಾಪ್ ಜೊತೆಗೆ ಗಗನ ತುಂಬಾ ಚೆನ್ನಾಗಿ ಸ್ಪರ್ಧಿಯಾಗಿ ಭಾಗವಹಿಸ್ತಾ ಇದ್ದಾರೆ, ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಈಗ ಏನು ವಿಚಾರ ಅಂದ್ರೆ, ಗಗನ ಅವರು ಪ್ರತಾಪ್ ಅವ್ರ ಹತ್ರ ಎಲ್ಲವನ್ನು ಕೂಡ ಕೇಳ್ಕೊಂಡಿರ್ತಾರೆ, ಯಾವ ರೀತಿ ಇದೆ ಬಿಗ್ ಬಾಸ್, ಬಿಗ್ ಬಾಸ್ ಎಕ್ಸ್ಪೀರಿಯನ್ಸ್ ಏನು ಅಂತ. ಯಾಕೆಂದ್ರೆ ಲಾಸ್ಟ್ ಟೈಮ್ ಡ್ರೋನ್ ಪ್ರತಾಪ್ ಅವರು ಸ್ಪರ್ಧಿಯಾಗಿದ್ರು, ಸೆಕೆಂಡ್ ಪ್ಲೇಸನ್ನು ಪಡೆದುಕೊಂಡಿದ್ರು. ಸೊ ಹಾಗಾಗಿ ಈ ವರ್ಷ ಗಗನ ಅವರಿಗೆ ಆಫರ್ ಸಿಗುವಂಥ ಚಾನ್ಸಸ್ ಬಹುತೇಕ ಇದೆ, ಹೋಗುವಂಥ ಚಾನ್ಸಸ್ ಕೂಡ ಇದೆ. ಬಿಗ್ ಬಾಸ್ 12 ನಿರೂಪಣೆಯನ್ನು ಮಾಡ್ತಿರುವುದೇ Sudeep ಸರ್ ಅವರು. ಅವರ ಒಂದು ಸಾರಥ್ಯದಲ್ಲಿ ಶೋನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಗಗನ ಅವರು ಕೂಡ ಒಂದು ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಮನೆಯೊಳಗಡೆ ತುಂಬ ಚೆನ್ನಾಗಿರುತ್ತೆ. ಫನ್ ಎಲಿಮೆಂಟ್, ಮೋಜು, ಮನೋರಂಜನೆ, ಮಸ್ತಿ ಎಲ್ಲವೂ ಕೂಡ ಇರುತ್ತೆ. ಸೂಪರ್ ಆಗಿ ಎಂಜಾಯ್ ಮಾಡ್ಬೋದು ಅಂತಲೇ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಇದ್ರ ಬಗ್ಗೆ? ನೀವು ಕೂಡ ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ, ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಗಗನ ಬರಬೇಕು ಬೇಡವೋ?